ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕಬ್ಬಳಿ ಬಸವೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ನಿಮ್ಮ ಮನೇಲಿ ದನ ಕರುಗಳಿದೆಯಾ, ಗೋದನಗಳಿಗೆ ಹುಷಾರಿಲ್ವಾ, ಕೆಚ್ಚಲು ಬಾವಾಗಿದೆಯಾ, ಅಥವಾ ನಿಮ್ಮ ಮನೆಯಲ್ಲಿ ಹಸು ಸಂತತಿ ಜಾಸ್ತಿ ಆಗಬೇಕಾ, ಅದಕ್ಕೆಲ್ಲ ನೀವು ಇಲ್ಲಿ ಪ್ರಾರ್ಥಿಸಿ ಹರಕೆ ಕಟ್ಕೊಂಡ್ರೆ ಸಾಕು, ಅದು ಖಂಡಿತ ನೆರವೇರುತ್ತೆ. ನಮ್ಮದು ಬೇಸಿಕಲಿ ಅಗ್ರಿಕಲ್ಚರ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮ ಮನೇಲಿ ದನ ಕರುಗಳು ಜಾಸ್ತಿ ಇದೆ. ಅವಾಗವಾಗ ಹುಷಾರು ತಪ್ಪಿದಾಗ ನಾವು ಈ ಸನ್ನಿಧಾನಕ್ಕೆ ಹರಸ್ಕೊತೀವಿ. ಅದು ಯಾವಾಗಲೂ ನಮಗೆ ಒಳ್ಳೆಯದಾಗಿದೆ, ನಮ್ಮ ಹಸುಗಳಿಗೆ ಹುಷಾರಾಗಿದೆ. ಅದರಿಂದ ನಮ್ಮ ಹಸು ಕರು ಹಾಕಿದ ತಕ್ಷಣ ಅದ್ರದ್ದು ಹಾಲು ಮೊಸರು ತಂದು ನಾವಿಲ್ಲಿ ಅಭಿಷೇಕ ಮಾಡ್ತೀವಿ. ಆ್ಯಂಡ್ ಡಿಸ್ಕ್ಲೈಮರ್, ನಮ್ಮ ಮನೆತನಕ್ಕೆ ಒಳ್ಳೆಯದಾಗಿದೆ, ಹಾಗಾಗಿ ನಾನು ನಿಮ್ಮ ಹತ್ರ ಈ ಎಲ್ಲ ಇನ್ಫಾರ್ಮೇಷನ್ ಹಂಚ್ಕೋತಾ ಇದ್ದೀನಿ. ನೀವು ಕೂಡ ಇಲ್ಲಿ ಸುತ್ತಮುತ್ತ ಹಳ್ಳಿನಲ್ಲಿರೋರು ಕೂಡ ತುಂಬ ನಂಬ್ತಾರೆ ಈ ದೇವ್ರನ್ನ. ಬಸವೇಶ್ವರ, ನಂದಿ ದೇವರ ಸ್ಟ್ಯಾಚು ಕೂಡ ಇರೋದು ನಂದಿನೇ, ಬಸವನ ರೂಪದಲ್ಲೇ ಮೇನ್ ಸ್ಟ್ಯಾಚು. ಇಲ್ಲಿ ಅಭಿಷೇಕಕ್ಕಂತಲೇ ಬಸವ ದೇವ್ರದ್ದು ಐಡಲ್ ಮಾಡಿದ್ದಾರೆ. ಇಲ್ಲಿ ಮಾತ್ರ ನೀವು ಅಭಿಷೇಕ ಮಾಡಬೇಕು. ಮನೇಲಿ ತಂದಿರೋ ಹಾಲು ಮೊಸರು ಇಲ್ಲಿ ಹಾಕಬೇಕು. ಮುಂಚೆ ದೇವಸ್ಥಾನ ಇಲ್ಲಿ ಮುಂಚೆ ಕನ್ಸ್ಟ್ರಕ್ಷನ್ನು ಸ್ಟಾರ್ಟ್ ಆಗಿರಲಿಲ್ಲ. ಇವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿರೋದ್ರಿಂದ ಹೊಸ್ದಾಗಿ ದೇವಸ್ಥಾನನ ನಿರ್ಮಾಣ ಮಾಡ್ತಿದ್ದಾರೆ. ಹಾಗಾಗಿ ಮೂಲ ವಿಗ್ರಹನ ಅಲ್ಲೇ ಮುಂದೆನೇ ಶಿಫ್ಟ್ ಮಾಡಿದ್ದಾರೆ, ಅಲ್ಲೇ ಪೂಜೆನ ಸಲ್ಲಿಸ್ತಿದ್ದಾರೆ. ನೀವು ಕೂಡ ಹರಕೆನ ಅಲ್ಲೇ ತೀರಿಸ್ಬೋದು. ಇದು ಕನ್ಸ್ಟ್ರಕ್ಷನ್ ಇನ್ನೂ ಸುಮಾರು ಟೈಮ್ ತಗೊಳುತ್ತೆ. ಇಲ್ಲೊಂದು ಡಿಸ್ಕ್ಲೈಮರ್ ಇದೆ, ನೀವು ನಿಮ್ಮ ಹಸು ಕರುಗಳಿಗೆ ಹುಷಾರಿಲ್ಲ ಅಂದರೆ ವೆಟರ್ನರಿ ಡಾಕ್ಟರ್ ಕರೆಸಿ ಟ್ರೀಟ್ಮೆಂಟ್ ಕೂಡ ಕೊಡಿಸಿ. ಅದ್ರ ಜೊತೆಗೆ ನೀವು ನಂಬಿಕೆ ಇಟ್ಟು ಈ ದೇವಸ್ಥಾನಕ್ಕೆ, ಈ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಬೇಗ, ಆದಷ್ಟು ಬೇಗ ಗೋದನಗಳು ರಿಕವರ್ ಆಗ್ತವೆ. ನಾವು ಯಾವುದೇ ಹಸು ನಮ್ಮ ಮನೇಲಿ ಕರು ಹಾಕಿದ್ರೂ ಹಾಲು ಮೊಸರನ್ನ ತಂದು ಇಲ್ಲಿ ಅಭಿಷೇಕ ಮಾಡಿಸ್ತೀವಿ. ನಮ್ಮ ಮನೆತನಕ್ಕೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ಈ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನನಗನ್ನಿಸ್ತು. ಶ್ರೀ ಬಸವೇಶ್ವರ ಸ್ವಾಮಿ ನಂದಿ ರೂಪದಲ್ಲಿರೋರು ಗೋ ದನಗಳಿಗೆ ತುಂಬ ಎತ್ತಿದ ಕೈ ಅಂತಲೇ ಹೇಳ್ಬೋದು. ನಾನು ಚಿಕ್ಕದ್ರಿಂದ ನಮ್ಮ ಮನೆಯಲ್ಲಿ ಪ್ರತಿ ವರ್ಷಕ್ಕೆ ಒಂದೆರಡು ಸಲ ಏನಾದರೂ ಹೋಗ್ತಾರೆ, ಪೂಜೆ ಮಾಡಿಸ್ತಾರೆ. ನಾನು ನೋಡ್ಕೊಂಡು ಬೆಳೆದಿರೋ ಅಂಥವಳು. ಸೊ ಹಂಗಾಗಿ ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ದೇವಸ್ಥಾನ ಚನ್ನರಾಯಪಟ್ಟಣದಿಂದ 20ರಿಂದ 25 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ನೀವು ಗೂಗಲ್ ಮ್ಯಾಪ್ ಹಾಕ್ಕೊಂಡ್ರೆ ಆರಾಮಾಗಿ ಈ ದೇವಸ್ಥಾನ ತಲುಪ್ಬೋದು. ಇಲ್ಲ ಯಾರೆಲ್ಲ ನೀವು ಕಮೆಂಟ್ ಮಾಡ್ತೀರಾ, ನಾನು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಲಿಂಕ್ ಶೇರ್ ಮಾಡ್ತೀನಿ. ನೀವು ಖಂಡಿತ ಈ ದೇವಸ್ಥಾನ ವಿಸಿಟ್ ಮಾಡಿ ಬಸವೇಶ್ವರ ಸ್ವಾಮಿ ಆಶೀರ್ವಾದ ಪಡ್ಕೊಳ್ಳಿ. ಹೀಗೆ ನನ್ನ ವ್ಲಾಗ್ಸ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching my vlog. Keep supporting.